ವೀಕ್ಷಕರಿಗೆ ನಮಸ್ಕಾರ. ಹಿಂದಿನ ಅಧ್ಯಾಯದಲ್ಲಿ ಪತಿ ಪತ್ನಿಯರಿಬ್ಬರು ವಿಷ್ಣುಲೋಕವನ್ನು ಹೇಗೆ ತಲುಪಿದರು ಎಂಬ ಈ ಪ್ರಸಂಗವನ್ನು ತಿಳಿದುಕೊಂಡಿದ್ದೀರಿ. ಹಾಗೆಯೇ ಮಾಘ ಸ್ನಾನದ ಮಹಿಮೆಯನ್ನು ಇದರಲ್ಲಿ ಹೇಳಲಾಗಿದೆ. ಈಗ ಮುಂದಿನ ಅಧ್ಯಾಯ ಅಂದರೆ ಇಪ್ಪತ್ತನೆಯ ಅಧ್ಯಾಯಕ್ಕೆ ಹೋಗೋಣ. ವರ್ಷದ ಹನ್ನೆರಡು ಮಾಸಗಳಲ್ಲಿಯೂ ಮಾಘ ಮಾಸವು ಅತಿ ಪುಣ್ಯಕರವಾದುದು. ಇಂತಹ ಮಹಿಮಾನ್ವಿತ ಮಾಸದಲ್ಲಿ ಪ್ರತಿನಿತ್ಯವೂ ನದಿ ಸ್ನಾನ ತುಂಬ ಶ್ರೇಷ್ಠ ಫಲಪ್ರದವಾಗಿದೆ. ಈ ತಿಂಗಳಲ್ಲಿ ನದಿ, ಕೆರೆ, ಬಾವಿ, ಕೊಳ ಯಾವ ನೀರಿನಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿದರೂ ವಿಶೇಷ ಫಲ ಪ್ರಾಪ್ತಿಯಾಗುವುದರಲ್ಲಿ ಸಂಶಯವಿಲ್ಲ. ಹಿಂದೆ ಅನಂತನೆಂಬ ಬ್ರಾಹ್ಮಣೋತ್ತಮನು ಯಮುನಾ ನದಿ ತೀರದ ಅಗ್ರಹಾರವೊಂದರಲ್ಲಿ ವಾಸಿಸುತ್ತಿದ್ದನು. ಆತನು ಸದಾಚಾರ ಸಂಪನ್ನನೂ ಆಗಿದ್ದನು. ಆತನ ಪೂರ್ವಜರು ತಪಸ್ವಿಗಳಾಗಿದ್ದರು. ಆದರೆ ದುಷ್ಟ ಸಹವಾಸದಿಂದಾಗಿ ಅಲ್ಪ ವಿದ್ಯಾವಂತನಾಗಿ ಅನೇಕ ದುರ್ಗುಣಗಳಿಗೆ, ದುಶ್ಚಟಗಳಿಗೆ ಬಲಿಯಾದನು. ಮದ್ಯ, ಮಾಂಸ ಸೇವನೆ, ಪರಸ್ತ್ರೀ ಸಂಘ ಇಂತಹ ಕೆಟ್ಟ ಕಾರ್ಯಗಳಲ್ಲಿ ಮಗ್ನನಾಗಿ ಕೊನೆಗೆ ತನ್ನ ಮಗನನ್ನು ಇನ್ನೊಬ್ಬರಿಗೆ ಹಣಕ್ಕೆ ಮಾರಿಕೊಂಡನು. ಹೇಗೋ ಸಂಪಾದಿಸಿದ ಧನವಂತೂ ಧನವಂತನೂ ಆದನು. ಆದರೆ ತನ್ನ ಹಣವನ್ನು ತಾನೂ ಖರ್ಚು ಮಾಡದೆ, ದಾನವನ್ನೂ ಮಾಡದೆ ಪರಮ ಕೃಪಣವಾಗಿ ಕಾಲಹರಣ ಮಾಡಿದನು. ಸ್ವಲ್ಪ ಸಮಯದಲ್ಲಿ ಆತನು ವೃದ್ಧನೂ ಆದನು. ಒಂದು ದಿನ ಪೂರ್ವ ಸಂಸ್ಕಾರ ಬಲದಿಂದ ಅವನು, ಅಯ್ಯೋ, ನಾನು ಎಷ್ಟು ಕಾಲ ವ್ಯರ್ಥವಾಗಿ ಕಾಲ ಕಳೆದನಲ್ಲ, ಒಂದು ಪುಣ್ಯಕಾರ್ಯವನ್ನು ದಾನ ಧರ್ಮಾದಿಗಳನ್ನೂ ಮಾಡಲಿಲ್ಲವಲ್ಲ ಎಂದು ಪಶ್ಚಾತ್ತಾಪಗೊಂಡನು. ಆ ರಾತ್ರಿ ಆತನ ಮನೆಗೆ ಕಳ್ಳರು ನುಗ್ಗಿ ಇದ್ದ ಒಡವೆ ವಸ್ತ್ರಗಳನ್ನೆಲ್ಲ ದೋಚಿಕೊಂಡು ಹೋದರು. ಬೆಳಗ್ಗೆ ಎದ್ದು ನೋಡಿದಾಗ ಸಿರಿಯೆಲ್ಲ ಬರಿದಾಗಿತ್ತು. ಅಯ್ಯೋ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಎಂಬ ಹಿರಿಯರ ಮಾತನ್ನು ನಾನು ದುರಹಂಕಾರದಿಂದ ಮರೆತು ಜಿಪುಣನಾದೆನಲ್ಲ ಎಂದು ಪರಿತಪಿಸಿದನು. ಹಿಂದೆ ಹಿರಿಯರು ತನ್ನನ್ನು ಅನೇಕ ಬಾರಿ ಎಚ್ಚರಿಸಿದ್ದರೂ ಅವರ ಮಾತನ್ನು ಪಾಲಿಸದೆ ತಾನು ಸ್ವೇಚ್ಛೆಯಿಂದ ನಡೆದುಕೊಂಡು ತನ್ನ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಿಕೊಂಡೆನಲ್ಲ ಎಂದು ತನ್ನನ್ನು ತಾನೇ ಹಳಿದುಕೊಂಡನು. ತಾನು ಇದುವರೆಗೂ ಮಾಡಿದ ಪಾಪಗಳಿಗೆ ಏನಾದರೂ ಪ್ರಾಯಶ್ಚಿತ್ತ ಉಂಟೇ ಎಂದು ಬಲ್ಲವರನ್ನು ವಿಚಾರ ಮಾಡಲಾರಂಭಿಸಿದನು. ಅಷ್ಟರಲ್ಲಿ ಮಾಘಮಾಸವೂ ಬಂದಿತು. ಇದೇ ಸುಸಮಯ, ಈಗಲಾದರೂ ತಾನು ಪುಣ್ಯ ಸಂಪಾದನೆ ಮಾಡಿಕೊಳ್ಳೋಣ ಎಂದುಕೊಂಡು ಯಮುನಾ ನದಿಗೆ ತೆರಳಿದನು. ಯಮುನಾ ತೀರದಲ್ಲಿ ಆ ಏಕಾದಶಿ ದಿನದಂದು ಅನೇಕರು ಶ್ರದ್ಧಾ ಭಕ್ತಿಗಳಿಂದ ಸ್ನಾನವನ್ನಾಚರಿಸಿ ಜಪ ತಪೋನಿರತರಾಗಿದ್ದರು. ತಾನೂ ಆ ನದಿಯಲ್ಲಿ ಸ್ನಾನ ಮಾಡಿ ಶ್ರೀಮನ್ನಾರಾಯಣನಿಗೆ ಅರ್ಘ್ಯವನ್ನಿತ್ತು ಸೂರ್ಯ ನಮಸ್ಕಾರ ಮಾಡಿ ನದಿ ಪೂಜೆಯನ್ನು ಮಾಡಿ ಯಥಾಶಕ್ತಿ ದಾನವನ್ನು ಮಾಡಿದನು. ಅನಂತರ ಬ್ರಾಹ್ಮಣನು ಈ ರೀತಿಯಾಗಿ maghasnana ಮಾಡಿ ನದಿ ತೀರಕ್ಕೆ ಬಂದು ನಾರಾಯಣ ಎಂದು ಗಟ್ಟಿಯಾಗಿ ಭಗವನ್ನಾಮ ಸ್ಮರಣೆ ಮಾಡುತ್ತಾ ದೇಹತ್ಯಾಗ ಮಾಡಿದನು. maghasnana, ಭಗವನ್ನಾಮ ಸ್ಮರಣೆ ಇದರ ಫಲವಾಗಿ ಆತನಿಗೆ ವೈಕುಂಠ ಲೋಕ ಪ್ರಾಪ್ತಿಯಾಯಿತು ಎಂದು ವಸಿಷ್ಠ ಮಹರ್ಷಿಗಳು ದಿಲೀಪ ಮಹಾರಾಜನಿಗೆ ನಿರೂಪಿಸಿದರು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಇಪ್ಪತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು.